ಹಾಯ್ ಫ್ರೆಂಡ್ಸ್, ಬನ್ನಿ ಅಲಸಂದೆ ಕಾಳಿನ ಬಸ್ ಸಾಂಬಾರು ಮಾಡೋಣ. ಇವತ್ತು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀವಿ ಬನ್ನಿ. ನೋಡಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಎಣ್ಣೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫಸ್ಟು ಮೆಣಸಿನ್ಕಾಯಿ ಹಾಕಬೇಕು. ಚೆಂದ ಫ್ರೈ ಆಗಬೇಕು ಮೆಣಸಿನ್ಕಾಯಿ ಕ್ಲೀನಾಗಿ, ನೀಟಾಗಿ ಫ್ರೈ ಆಗ ಆಗಬೇಕು ಅದು ಫುಲ್ ಕ್ಲೀನಾಗಿ. ಅದಾದ ತಕ್ಷಣವೇ ಈರುಳ್ಳಿ, ಈರುಳ್ಳಿ ಆದ ತಕ್ಷಣ ಬೆಳ್ಳುಳ್ಳಿ, ಇದಿಷ್ಟು ಕ್ಲೀನಾಗಿ ಫ್ರೈ ಆಗಬೇಕು ನೀಟಾಗಿ. ಅಲಸಂದೆ ಕಾಳಿನ ಬಸ್ ಸಾಂಬಾರು ಇದು ಕ್ಲೀನಾಗಿ ಫ್ರೈ ಆಗಬೇಕು. ಈರುಳ್ಳಿ ದಪ್ಪ ದಪ್ಪ ಕೂದ್ಬಿಟ್ಟಿದ್ದಾರೆ, ಅದೆಲ್ಲ ನೀಟಾಗಿ ಫ್ರೈ ಆಗಬೇಕು. ನೀಟಾಗಿ ಇದೆಲ್ಲ ಫ್ರೈ ಆದ ತಕ್ಷಣ ನೋಡಿ, ನೀಟಾಗಿ ಅದು ಫ್ರೈ ಆಗ್ತಾಯಿದೆ. ಇದಾದ ತಕ್ಷಣ ಪಕ್ಕದಲ್ಲೇ ಅಲಸಂದೆ ಕಾಳು ಬೇಯೋಕೆ ಇಟ್ಟಿದ್ದೀವಿ, ಬೇಯ್ತಾಯಿದೆ. ಒಂದೆರಡು ಕೂಗು ಕೂಗ್ಸಿದ್ದೀವಿ ಅದು. ಇದು ಈ ಕಡೆ ಫ್ರೈ ಆಗ್ತಾಯಿದೆ. ಈಗ ಸೊಪ್ಪು ತಗೊಂಡು ಸ್ವಲ್ಪ ತುಂಡು ತುಂಡವಾಗಿ ಕಟ್ ಮಾಡ್ಕೋಬೇಕು. ಅದನ್ನ ಉದ್ದ ಇರೋದನ್ನೆಲ್ಲ ಸ್ವಲ್ಪ ಸ್ವಲ್ಪ ತುಂಡು ತುಂಡಾಗಿ ಕಟ್ ಮಾಡಿ ಕಟ್ ಮಾಡಿ ಈ ಥರ ಸಣ್ಣ ಸಣ್ಣವಾಗಿ ಮಾಡ್ಕೊಳ್ಬೇಕು ಅದನ್ನ. ಈ ಥರ ಎಲ್ಲ ಮಾಡಿ ಅದಕ್ಕೆ ಕುಕ್ಕರ್ ಒಳಕ್ಕೇ ತುಂಬೋದು, ಆರಾಮಾಗಿ ಬೇಯಲಿ ಅಂತ. ಆ ಕಾಳು ಜೊತೆಗೇ ಬೇಯ್ತಾ ಇರುತ್ತೆ ಇದನ್ನು. ಇದು ಆರು ಕಾಳು ಆರು ಅಷ್ಟೊತ್ತಿಗೆ ಈರುಳ್ಳಿನೂ ಮೆಣ್ಸಿನ್ಕಾಯಿ ಅದೆಲ್ಲ ಆರಷ್ಟೊತ್ತಿಗೆ ಆ ಸೊಪ್ಪೆಲ್ಲ ಕಟ್ ಮಾಡಿ ಕಟ್ ಮಾಡಿ ಅದಕ್ಕೆ ಆ್ಯಡ್ ಮಾಡಬೇಕು ಫುಲ್ ಎಲ್ಲದನ್ನು ಕ್ಲೀನಾಗಿ. ಉದ್ದ ಇರುತ್ತೆ, ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ನೋಡಿ ಈ ಥರ ಆ್ಯಡ್ ಮಾಡೋದು, ತುಂಬೋದು. ಅದು ಕ್ಲೀನಾಗಿ ಕುದ್ದು ಕುದ್ದು ಬೇಯುತ್ತೆ ನೀಟಾಗಿ. ಬೇಯ್ತಾ ಇರೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅದರೊಳಗೆ ಹಾಕೋದು, ಎಷ್ಟು ಬೇಕಷ್ಟು. ಅದಕ್ಕೆ ಸ್ವಲ್ಪ ನೀರು ಎಷ್ಟು ಬೇಕೋ ಅದಕ್ಕೆ ಕ್ವಾಂಟಿಟಿ ತಕ್ಕನಂಗೆ ನೀರು ಎಷ್ಟು ಬೇಕಷ್ಟು ಹಾಕೋದು ಅದರೊಳಗೇ. ನೀಟಾಗಿ ಬೇಯ್ತಾ ಇರುತ್ತೆ. ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಒಂದು ವಿಸಿಲ್ ಹೊಡೆಸ್ಬಿಟ್ರೆ ನೀಟಾಗಿ ಬೆಂದ್ಕೊಳ್ಳುತ್ತೆ ಜಲ್ದಿ ಅದು. ಒಂದೇ ಒಂದು ಕೂಗು ಕೂಗಿದ್ರೆ ಸಾಕದು. ಫಸ್ಟೇ ಕಾಳು ಒಂದೆರಡು ಕೂಗು ಕೂಗಿರುತ್ತೆ, ಇದೊಂದು ಕೂಗು ಕೂಗಿದ್ರೆ ಸಾಕು. ನೆಕ್ಸ್ಟು ಇಲ್ಲಿ ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಆಗ್ತಾದೆ ನೋಡಿ. ಕೊತ್ತಂಬರಿ ಸೊಪ್ಪು ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು, ಹುಳಿ ಬೇಕಲ್ಲ ಅದಕ್ಕೆ. ಅಲ್ಲಿ ನಾವೇನು ರುಬ್ಕೊಂಡಿರ್ತೀವಿ ಅದನ್ನೆಲ್ಲ ಇದ್ರೊಳಗೆ ಹಾಕೊಳ್ಳೋದು. ಹುರ್ಕೊಂಡಿರೋಂಥ ಮೆಣಸಿನ್ಕಾಯಿ ಅದನ್ನು ಇದ್ರೊಳಗೆ ಹಾಕೊಳ್ಳೋದು ರುಬ್ಕೊಳ್ಳೋಕ್ಕೆ. ಸ್ವಲ್ಪ ಜೀರಿಗೆ ಹಾಕ್ತಾರೆ, ಸ್ವಲ್ಪ ಜೀರಿಗೆ, ಒಂದು ಟೊಮೊಟೊ, ಸ್ವಲ್ಪ ಕಾಯಿ, ಸ್ವಲ್ಪ ಗಟ್ಟಿ ಬರಲಿ ಅಂತ ಕಾಯಿ ಹಾಕೋದು. ನೆಕ್ಸ್ಟ್ ಒಗ್ಗರಣೆಗೆ ರೆಡಿಯಾಗಿ ಮಾಡಿ ಇಟ್ಕೊಳ್ಬೇಕು ಹಂಗೇನೆ ತಿರ್ಗಾ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ಒಗ್ಗರಣೆ ಹಾಕೋಕ್ಕೆ ಕಾಳನ್ನು. ನೋಡಿ ಇದು ಬೆಂದಿದೆ, ಒಂದು ಕೂಗು ಕೂಗಾದ್ಮೇಲೆ ಬಿಟ್ಟಿದ್ದು ಬೆಂದಿದೆ. ಬೆಂದ ಸೊಪ್ಪೆಲ್ಲ ಬೆಂದು ಯಾವ ಥರ ಆಗ್ಬಿಟ್ಟಿದೆ ನೋಡಿ ಎಷ್ಟು ನೀಟಾಗಿ. ಅದನ್ನೆಲ್ಲ ಎತ್ತಿ ಒಂದು ಜಾಲರಿಗೆ ಸೋಸ್ಕೊಂಡು ಆ ನೀರು ಪಕ್ಕಕ್ಕೆ ಇಟ್ಕೋಬೇಕು. ತೊಳೆದಿರೋ ನೀರೆಲ್ಲ ಅದಕ್ಕೆ ಹಾಕಿ ಅದೇ ಬಸ್ಸಾರಿಗಾಗುತ್ತೆ ಅದನ್ನೇ. ಇದೇನಿದೆ ಇದ್ರೊಳಕ್ಕೆ ಸ್ವಲ್ಪ ಅದೇ ಸೊಪ್ಪನ್ನು ಕ್ವಾಂಟಿಟಿಗೆ ಎಷ್ಟು ಬೇಕು ನಮ್ಗೆ ಅಷ್ಟು ಎತ್ತು ಹಾಕಬೇಕು. ಸ್ವಲ್ಪ ಸಾಂಬಾರು ಒಳಕ್ಕೆ ಕಾಳನ್ನು ಸೊಪ್ಪನ್ನು ನೋಡಿ ಅದೇ ಸಾಂಬಾರನ್ನ ಹಾಗೆ ಇಟ್ಕೊಳ್ಬೇಕು. ಅದನ್ನು ನೀರನ್ನು ತಿರ್ಗಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಆಯಿಲು, ಸ್ವಲ್ಪ ಆಯಿಲ್ ಹಾಕಾಯಿತು. ಸ್ವಲ್ಪ ಆಯಿಲ್ ಕಾದ ತಕ್ಷಣ ಸ್ವಲ್ಪ ಸಾಸಿವೆ, ಚೆಂದಾಗಿ ಕಾಯ್ಬೇಕು ಎಣ್ಣೆ. ಕಾದ ತಕ್ಷಣ ನೋಡಿ ಚಟಪಟ ಅನ್ನಬೇಕು. ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಕ್ಲೀನ್ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಆಗಬೇಕು ಅದು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಈರುಳ್ಳಿಗೆ. ನೋಡಿ ಅದೇ ಒಗ್ಗರಣೆ ಎತ್ತಿ ಆ ಕಡೆ ಸಾಂಬಾರಿಗೆ ಸ್ವಲ್ಪ ಹಾಕ್ಬಿಟ್ರೆ ಮುಗೀತು ಅದಕ್ಕೆ. ನೋಡಿ ಈ ಸೊಪ್ಪನ್ನು ಇದಕ್ಕೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದು ಇದನ್ನು. ಸ್ವಲ್ಪ ಕಾಯಿ, ಅದು ಹಾಕಿ ಮಿಶ್ರಣ ಮಾಡಿದ್ರೆ ಅಲಸಂದೆ ಕಾಳಿನ ಸೊಪ್ಪು ರೆಡಿ ಆಗುತ್ತೆ. ಈ ಕಡೆ ಕ್ಲೀನಾಗಿ ಫ್ರೈ ಮಾಡಬೇಕಿದು ಸ್ವಲ್ಪ. ನೋಡಿ, ನೀಟಾಗಿ ಮಿಶ್ರಣ ಮಾಡಬೇಕೆಲ್ಲ ಕ್ಲೀನಾಗಿ. ಅದಾಗಿದೆ, ಅದು ರೆಡಿ ಅದು. ನೆಕ್ಸ್ಟ್ ಈ ಕಡೆ ಬಸ್ಸಾರಿಗೆ ಏನು ನೀರು ಉಳಿದಿರುತ್ತೆ, ಆ ನೀರಿಗೆ ರುಬ್ಬಿರೋದನ್ನೆಲ್ಲ ಹಾಕಿ ತಿರುಗಿದ್ರೆ ಸಾಂಬಾರು ರೆಡಿ. ಒಂದು ಕುದಿ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿ ಇದು. ಬನ್ನಿ ಫ್ರೆಂಡ್, ರೆಡಿಯಾಗಿದೆ ಅಲಸಂದೆ ಕಾಳಿನ ಬಸ್ ಸಾಂಬಾರು. ಆಹಾ, ಏನು ಅದ್ಭುತ, ಪರಮಾನ್ ಅದ್ಭುತ. ನಮ್ಮ ಹಳ್ಳಿ ಶೈಲಿಯ ಸೊಬಗಿನ ಅಡಿಗೆ ಹೇಗೆಂದರೆ ಆ ಅದ್ಭುತ. ಈ ಸ್ವರ್ಗ ಎಲ್ಲೂ ಸಿಗುವುದಿಲ್ಲ. ಅದ್ಭುತ, ಪರಮಾನ ಅದ್ಭುತ. ಬನ್ನಿ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ. Okay, bye.